ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಎರಡು ದಿನಗಳ ಅಹೋ ಸತ್ಯಾಗ್ರಹ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಿ ಐಸಿಡಿಎಸ್ ಪ್ರತ್ಯೇಕ ನಿರ್ದೇಶನಾಲಯ ಮಾಡಿ ಪೂರಕ ಪೌಷ್ಟಿಕ ಆಹಾರದ ಬದಲು ಸಂಪೂರ್ಣ ಆಹಾರ ನೀಡಿ ಗ್ರ್ಯಾಚ್ಯುಟಿ ಅನುದಾನದ ಬಿಡುಗಡೆಗಾಗಿ ಒತ್ತಾಯಿಸಿ ಎರಡು ಸಾವಿರದ ಹದಿನೆಂಟರಿಂದ ಕೇಂದ್ರ ಸರ್ಕಾರದ ವೇತನ ಹೆಚ್ಚಿಸದ ಧೋರಣೆ ಖಂಡಿಸಿ ಮತ್ತು ಬಜೆಟ್ನಲ್ಲಿ ಅನುದಾನ ಹೆಚ್ಚಿಸಲು ಒತ್ತಾಯಿಸಿ ಡಿಸೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ಬೆಳಗಾವಿಯ ಚಳಿಗಾಲದ ವಿಧಾನಸಭೆ ಅಧಿವೇಶನದ ಬಳಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡಲಾಗುತ್ತಿದ್ದು, ಬೀದರ್ನಲ್ಲಿಯೂ ಕರ್ನಾಟಕ ರಾಜ್ಯ ಅಂಗನವಾಡಿ ಕೇಂದ್ರ ಜಿಲ್ಲಾ ಶಾಖೆ ಬೀದರ್ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು.
ಬೆಳಗಾವ ಅಧಿವೇಶನ ನಡೆದಿನ ಸಲೇದು ಬೆಳಗಾವು, ಧಾರವಾಡ, ಹುಬ್ಳಿ, ಆ ಕಡೆ ಯಾದಗಿರಿ ಅವರೆಲ್ಲ ಜಿಲ್ಲೆದವರು ಬೆಳಗಾವ್ಗೆ ಹೋಗ್ಯಾರ. ನಾವು ದೂರ ಇದ್ದಿದ್ದ ಕಡೆದು ಬೀದರ್, ಗುಲ್ಬರ್ಗ ಎಲ್ಲ ಈ ಕಡೆ ಆಯಾ ಜಿಲ್ಲೆದಾಗ ಇಡೀ ರಾಜ್ಯ ತುಂಬ ನಡೆದದ.
ಈಗಾಗಲೇ ನಮ್ಮ ಅಕ್ಕ ತಂಗಿಯರ ಅಂಗನವಾಡಿ ಕಾರ್ಯಕರ್ತರು ಏನಪ್ಪ ಅಂದ್ರೆ ಹದಿನೇಳು ಹದಿನೆಂಟು ಎರಡು ದಿನ ಧರ್ಣವನ್ನ ಹಮ್ಮಿಕೊಂಡು ಇಲ್ಲಿ ಕುಂತಿದ್ದಾರೆ. ಶಾಂತಿ ರೀತಿಯಿಂದ ಧರ್ಣ ನಡೀತಾ ಇದೆ. ನಮ್ಮ ಬೇಡಿಕೆ ಏನಪ್ಪ ಅಂದ್ರ, ನಮ್ಮ ಬೇಡಿಕೆ ನಮಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಪಗಾರ ಬೇಕು. ನೀವು ಹೇಳಿದಂತ ನಡೀರಿ, ನುಡಿದಂತ ನಡೀರಿ. ಕಾಂಗ್ರೆಸ್ ಸರ್ಕಾರ ನಮ್ಗೆ ಏನ್ ಹೇಳಿದೆ, ಅಂಗನವಾಡಿದವರಿಗೆ ಎಲ್ಲರಿಗೆ ಸಂಬಳ ಹೆಚ್ಚಿಗೆ ಮಾಡ್ತೀವಿ, ಎಲ್ಲರಿಗೂ ಏನಪ್ಪ ಅಂದ್ರೆ ಪರ್ಮಿಟ್ ಮಾಡ್ತೀವಿ ಅಂತೇಳಿ ಹೇಳಿದದ. ಆ ರೀತಿ ನೀವು ಹೇಳಿದಂತ ನಡಿಬೇಕಲ್ಲ. ನಾವು ಅಂಗನವಾಡಿದವರು ಎಲ್ಲರೂ ಏನಪ್ಪ ಅಂದ್ರ ಒ- ಒಂದೇ ಮಾತಾಡ್ಕೊಂಡು ನಿಮಗೆ ಓಟ್ ಹಾಕಿ ಗೆಲ್ಲಿಸಿದ್ವಿ. ನಮಗೆ ಒಳ್ಳೆ ರೀತಿಯಲ್ಲಿ ಏನಪ್ಪ ಅಂದ್ರ ನಮ್ಮ ಪಗಾರ ಹೆಚ್ಚಿಗೆ ಮಾಡ್ತೀರಿ, ನಮಗೆ ಎಲ್ಲರಿಗೆ ಪರ್ಮಿಟ್ ಮಾಡ್ತೀರಿ ಅಂತೇಳಿ ಒಂದು ಆಸೆಯನ್ನು ಇಟ್ಟುಕೊಂಡು ಏನಪ್ಪ ಅಂದ್ರ ನಾವು ಘೋಷಣೆಯನ್ನು ಎಲ್ಲರಿಗೂ ಹೇಳಿ, ನಮ್ಮ ಅಂಗನವಾಡಿ ಅಕ್ಕ ತಂಗಿರು ಎಲ್ಲರಿಗೂ ರಾಜ್ಯ ತುಂಬಾ ಎಲ್ಲರಿಗೂ ಹೇಳಿ ಏನಪ್ಪ ಅಂದ್ರ ಕಾಂಗ್ರೆಸ್ ಸರ್ಕಾರ ಓಟ್ ಹಾಕ್ರಿ, ಕಾಂಗ್ರೆಸ್ ಬರ್ತದೆ, ಅವ್ರು ನಮಗೆ ಏನಪ್ಪ ಅಂದ್ರೆ ನಾವು ಬೇಡಿಕೆಯನ್ನ ನೆರವೇರಿಸ್ತಾರ ಅನ್ನೋ ಮಾತನ್ನ ಹೇಳ್ಕೊಂಡು ಏನಪ್ಪಾ ಅಂದ್ರೆ ಎಲ್ಲರೂ ನಮ್ಮ ಅಧ್ಯಕ್ಷರು ಏನಪ್ಪಾ ಅಂದ್ರ ನಮ್ಮ ದೇಶ ತುಂಬಾ ರಾಜ್ಯ ತುಂಬಾ ಏನಪ್ಪಾ ಅಂದ್ರೆ ಓಡಾಡಿ ಎಲ್ಲರಿಗೆ ಕಾಂಗ್ರೆಸ್ ಓಟ್ ಹಾಕ್ರಿ ಅಂತ ಹೇಳಿ ನಾವು ಕಾಂಗ್ರೆಸ್ ಓಟ್ ಹಾಕಿದೆವು, ನಿಮಗೆ ಗೆಲ್ಲಿಸಿದೀವಿ. ಆದ್ರೆ ನಮ್ಮ ಬೇಡಿಕೆಯನ್ನ ಯಾಕ ನೀವು ಮಾಡ್ತಾ ಇಲ್ಲ? ಐದು ಗ್ಯಾರಂಟಿ ಮಾಡ್ತಾ ಇದ್ರಿ, ಆರನೇ ಗ್ಯಾರಂಟಿ ನಮಗೆ ಗ್ಯಾರಂಟಿ ಯಾಕೆ ಬಿಡ್ತಾ ಇದ್ರಿ? ನಮಗೆ ಬೇಕೇ ಬೇಕು. ಒಂದು ವೇಳೆ ನೀವು ಮಾಡದಿದ್ರ ನಮ್ಮ ಧರ್ನಾವನ್ನ ಹಿಂದೆ ಪಡೆಯೋದಿಲ್ಲ, ನಮ್ಮ ಸ್ಟ್ರೈಕ್ ಹೋರಾಟ ನಡೆಯೋದಿಲ್ಲ. ಇಲ್ಲಿ ಒಂದ್ ವೇಳೆ ಇವತ್ತು ನಾಳೆ ನಾವು ಇಲ್ಲಿ ಮಾಡಿ ಮುಗಿಸ್ರು ನಾವು ನಾಡ್ದಿಗೆ ಏನಪ್ಪಾ ಅಂದ್ರ ಬೆಂಗಳೂರು ಬರ್ತೇವೆ, ನಿಮಗೆ ನಿಮ್ಮ ಆಫೀಸ್ ಮುಂದೆ ಬರ್ತೀವಿ, ಅಲ್ಲಿ ಬಂದು ನಿಮ್ಮ ಆಫೀಸ್ ಮುಂದೆ ಬರ್ತೀವಿ, ಅಲ್ಲಿ ಬಿಡಂಗಿಲ್ಲ ನಾವು. ನಮಗೆ ಏನಪ್ಪಾ ಅಂದ್ರ ನಮ್ಮ ಹೋರಾಟ ಗೆದ್ದ ತನಕ, ನಮ್ಮ ಬೇಡಿಕೆ ನೆರವೇರಿದ ತನಕ ನಿಮ್ಮ ಆಫೀಸ್ ಮುಂದೆ ಕೂಡ್ತೀವಿ ಅನ್ನೋ ಮಾತನ್ನ ಹೇಳ್ಕೊಂಡು ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಅವ್ರ ರಾತ್ರಿ ಇವತ್ತು ರಾತ್ರಿ ಪೂರ ಇಲ್ಲೇ ಇರ್ತೀವಿ, ನಾಳೆಗೂ ಇರ್ತೀವಿ. ನಾಳೆಗೆ ತನಕ ಅವರು ಒಂದ್ ವೇಳೆ ಒಪ್ಕೊಂಡು ನಮ್ಮ ಬೇಡಿಕೆ ನೆರವೇರಿಸಿದ್ರೆ ಬಿಟ್ಕೊಡ್ತೀವಿ, ಇಲ್ಲಂದ್ರೆ ಮುಂದೆ ನಿಮ್ಮ ಮುಂದೆ ಆಫೀಸ್ ಮುಂದೆ ಬರ್ತೀವಿ.
ಎಷ್ಟು ಜನ ಸೇರಿದ್ರು?
ನಾವು ಎರಡು ಸಾವಿರ ಜನ ಸೇರ್ತೀವಿ, ಸೇರಿದೀವಿ ಆಲ್ರೆಡಿ, ಪೂರ ಸೇರಿದೀವಿ ಆಲ್ರೆಡಿ.
ಈಗ ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಏನಾದರೂ ಮುಂಚೂಣಿಯಾಗಿ ನೀವಿದ್ದೀರಾ?
ಇನ್ನ ನಮ್ಮ ಅಧ್ಯಕ್ಷರ.
ಏನೇನದ ನಿಮ್ಮ ಕುಂದುಕೊರತೆಗಳೆಲ್ಲ ಹೇಳ್ರಿ.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿ I T ಜಿಲ್ಲಾ ಸಮಿತಿ ಬೀದರ್. ಇವತ್ತಿನ ದಿವಸ ಒಂದು ರಾಜ್ಯ ಸಮಿತಿಯ ಕರೆ ಮೇರೆಗೆ ಡಿಸೆಂಬರ್ ಹದಿನೇಳು ಮತ್ತು ಹದಿನೆಂಟು ಎರಡು ದಿವಸದ ಅಹೋರಾತ್ರಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕೆಂದು ಇಡೀ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಯಿತು. ಮೂಲ ಉದ್ದೇಶಗಳು ಇವತ್ತಿನ ದಿವಸ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ಬದಲು ಸಂಪೂರ್ಣದ ಆಹಾರ ಕೊಡಬೇಕೆಂದು ಒಂದು, ಇನ್ನೊಂದು ಗ್ರ್ಯಾಚ್ಯುಟಿ ಅನುದಾನ ಬಿಡುಗಡೆ ಮಾಡಬೇಕಂತ. ಇಡೀ ಒಂದು ಅಂಗನವಾಡಿ ಕಾರ್ಯಕರ್ತೆಯರು ಸುಮಾರು ನಲವತ್ತು ನಲವತ್ತೆರಡು ವರ್ಷಗಳಿಂದ ಕಾರ್ಯಕರ್ತೆಯರು ಕೆಲಸ ಮಾಡುತ್ತಿದ್ದಾರೆ. ಗ್ರ್ಯಾಚು ಗ್ರ್ಯಾಚ್ಯುಟಿ ಕೊಡಲಿಲ್ಲ. ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಎಪ್ಪತ್ತೆರಡರಲ್ಲಿ ಕಾಯ್ದೆ ಜಾರಿಯಾದ ಈ ಗ್ರ್ಯಾಚ್ಯುಟಿ ಹಣವನ್ನು ಕೊಟ್ಟಿದ್ದಾರೆ. ಅದರಂತೆ ನಮ್ಮ ಕರ್ನಾಟಕದಲ್ಲಿ ಸುಧಾ ಗ್ರ್ಯಾಚ್ಯುಟಿ ಹಣವನ್ನು ಸರ್ಕಾರ ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಹಣ ಬಿಡುಗಡೆ ಮಾಡಿಲ್ಲ. ಆ ಹಣ ಸಹ ಬಿಡುಗಡೆ ಮಾಡಬೇಕೆಂದು ವಿನಂತಿಸಿ, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಸುಮಾರು ಏಳು ವರ್ಷಗಳಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯಕಿ ಗೌರವಧನ ಹೆಚ್ಚಳ ಮಾಡಲಿಲ್ಲ. ಅದಕ್ಕಾಗಿ ಕೇಂದ್ರ ಸರ್ಕಾರ ಸಹ ಗೌರವಧನ ಹೆಚ್ಚಳ ಮಾಡಬೇಕೆಂದು ವಿನಂತಿಸಿಕೊಳ್ತೇನೆ. ಹೀಗೆ ಕಾಂಗ್ ಕಾಂಗ್ರೆಸ್ ಸರ್ಕಾರ ನಮಗೆ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಹದಿನೈದು ಸಾವಿರ ರೂಪಾಯಿ ಗೌರವಧನ ಕೊಡುತ್ತೇನೆಂದು ಭರವಸೆ ನೀಡಿ ನಮ್ಮಿಂದೆಲ್ಲ ನಾವು ಓಟು ಅವರಿಗೆ ಹಾಕಿ ಗೆಲ್ಲಿಸಿದೀವಿ. ಆಮೇಲೆ ನಮಗೆ ಒಂದು ಪಬ್ಲಿಕ್ ಸ್ಕೂಲ್ಗಳು ಓಪನ್ ಮಾಡಿ ಅವರು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಸಾವಿರದ ಎಂಟು ಪಬ್ಲಿಕ್ ಸ್ಕೂಲ್ಗಳು ಓಪನ್ ಮಾಡಿದ್ರು. ಆ ಓಪನ್ ಮಾಡಿದ ತುರಂತ ತರಾತುರಿಯಾಗಿ ನಾವು ಇಪ್ಪತ್ತು ದಿವಸ ಹೋರಾಟ ಮಾಡಿ ಇಡೀ ನಾವು ಹೋರಾಟದ ಮುಖಾಂತರ ಇದು ಪಬ್ಲಿಕ್ ಸ್ಕೂಲನ್ನು ವಾಪಸ್ ಮಾಡ್ಲಕ್ಕೆ ಹಚ್ಚಿದೆವು. ಆದರೆ ಇಡೀ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿ ರಾಜ್ಯದಲ್ಲಿ ಗೌರ್ಮೆಂಟ್ ಮಾಂಟಿಸರಿ ಸ್ಕೂಲ್ ಮಾಡಿರ್ತೀವಿ ಅಂತ ಕೇಂದ್ರದ ನಮ್ಮ ಸಚಿವರು ಹೇಳಿದ್ರು. ಇಡೀ ಸಾವಿರದ ಎರಡ್ನೂರು ಅಂಗನವಾಡಿ ಕೇಂದ್ರಗಳು ಮಾಂಟಿಸರಿ ಅಂಗನವಾಡಿ ಕೇಂದ್ರಗಳಾಗಿ ಬೆಂಗಳೂರಿನಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಹಂತ ಹಂತವಾಗಿ ಇಡೀ ರಾಜ್ಯವ್ಯಾಪ್ತಿ ಪಬ್ಲಿಕ್ ಸ್ಕೂಲ್ ಮಾಡ್ತೇವೆ ಸರ್ಕಾರ ನಾವು ಮಾತು ಕೊಟ್ಟದ, ಇನ್ನೊಂದು ಹದಿನೈದು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳ್ದ. ಅದಕ್ಕಾಗಿ ಮಾಂಟಿಸರಿ ಆಗಬೇಕು.
ಏ ಉದುರೇ ಮಾತಾಡ್ಬೇಡ್ರಿ.
ನಮ್ಮವರು ಮಾಂಟಿಸರಿ ಅರ್ಹರಿಲ್ಲ ಅಂತ ಅನ್ನೋದು, ಆದರೆ ನಮ್ಮವರೆಲ್ಲ P U C, B A, B Com, degree, M S W ಮಾಡಿದಾರ. ಅವರಿಗೆಲ್ಲರೂ ಅರ್ಹರು. ಅದಕ್ಕೆ ಮಾಂಟಿಸರಿ ಅಂಗನವಾಡಿ ಕೇಂದ್ರಗಳು ಮಾಡಬೇಕು. ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಹೋರಾಟ ಸಹ ರಾಜ್ಯ ಮಟ್ಟಕ್ಕೂ ಆಗ್ಬೋದು, ಆದರೆ ನಾವು ರಾಷ್ಟ್ರ ಮಟ್ಟಕ್ಕೂ ಸಹ ಹಾಕ್ತಾರೆ. ಈ ಮೂರು ಬೇಡಿಕೆಗಳು ಸಹ ಈ ಎರಡು ದಿವಸ ಅಹೋರಾತ್ರಿಯಲ್ಲಿ ನಿವಾರಣೆ ಆಗಬೇಕು. ಇನ್ನೊಂದು ಸ್ಥಳೀಯ ಬೇಡಿಕೆಗಳು, ಮೊಟ್ಟೆ, ಆಹಾರ, ಗುಣಮಟ್ಟದ ಆಹಾರ ಇಲ್ಲ. ಯಾಕೆಂದ್ರೆ ಇಡೀ ಒಂದು ರೆಡಿಮೇಡ್ ಫುಡ್ ಅನ್ನು ಕೊಡ್ತಾ ಇದ್ದಾರೆ, ಮಿನಿಟ್ ಲಾಡು ಒಂದು ಕೊಡ್ತಾ ಇದ್ದಾರೆ. ಆ ಮಿನಿಟ್ ಲಾಡು ಯಾರು ಯಾರು ಮಕ್ಕಳು ತಿಂತಾರೆ? ಇಡೀ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಫುಡ್ ಏನ್ ಅನ್ವಯ ಆಗ್ತದ, ಈ ಭಾಗಕ್ಕೂ ಏನ್ ನಮ್ಮ ಮಕ್ಕಳಿಗೆ ಊಟ ಬೇಕು, ಅದೇ ಫುಡ್ ನಮ್ಮ ಕಡೆಗೆ ಕೊಡ್ಬೇಕಂತ ಫುಡ್ ಸಹ ಬದಲಾವಣೆ ಆಗ್ಬೇಕಂತ ಹೇಳ್ತೇವೆ. ನನ್ನ ಹೆಸರು
ಎಷ್ಟು ಸ್ಯಾಲ್ರಿ ಎಷ್ಟು ಕೊಡ್ಬೇಕಂತ ಬೇಡಿಕೆ ಇದೆ?
ಗೌರವಧನ ಕನಿಷ್ಠ ಇಪ್ಪತ್ತಾರು ಸಾವಿರ ರೂಪಾಯಿ ಗೌರವಧನ. ಯಾಕಂತ ಕೇಳ್ಬೋದು ಸರ್ಕಾರ, ಇಡೀ ಎರಡು ಮಕ್ಕಳು, ಗಂಡ ಹೆಂಡತಿ, ಒಂದು ಕುಟುಂಬ ನಡಿಬೇಕಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಈ ಬೆಲೆ ಏರಿಕೆದಾಗ ಬೇಕು. ನಮ್ಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡಬೇಕು. ಕೊಡದೇ ಪಕ್ಷದಲ್ಲಿ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪ್ರಕಟಣೆ ಕೊಟ್ಟಿದ್ದು ಹದಿನೈದು ಸಾವಿರ ರೂಪಾಯಿ ಗೌರವಧನ ಕೊಡದೆ ನಮ್ಗೆ ಈ ಹೋರಾಟ ಹಿಂಪಡೆಯೋದಿಲ್ಲ ಅಂತ ಹೇಳ್ತೀವಿ. ಅದಕ್ಕಾಗಿ ಲೋಕಲ್ ಬೇಡಿಕೆಗಳ ಸಹ ಮೊಟ್ಟೆ ಮತ್ತು ಕಳಪೆ ಮಟ್ಟದ ಆಹಾರ ಸರ್ಕಾರ ಕೊಡ್ತಾ ಇದೆ. ಈ ಆಹಾರ ಸಹ ಈ ಮಕ್ಕಳಿಗೆ ನಮಗೆ ಅನ್ವಯ ಆಗ್ತಾ ಇಲ್ಲ. ಗೋಧಿ ನುಚ್ಚು ಮಕ್ಕಳಿಗೆ ಹೊಟ್ಟೆ ಮೂ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಗೋಧಿ ನುಚ್ಚು ಹಚ್ತಾ ಇಲ್ಲ. ಮೊಟ್ಟೆ ಸಹ ಕೊಡ್ತಾ, ಮೊಟ್ಟೆ ಸಹ ಕಳಪೆ ಮಟ್ಟದ್ದು ಮೊಟ್ಟೆ ನಮ್ಮ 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 ಅಂಡರ್ನಲ್ಲಿ ಇದ್ರೆ ಟೆಂಡರ್ ಇರ್ಬೋದು, ಟೆಂಡರ್ದವ್ರನ್ನು ಕೊಟ್ಟರೆ ನಾವು ತಗೊಳ್ಬೇಕಾದ್ರೆ ಮೊಟ್ಟೆ ಸಹ ಒಳ್ಳೆ ಕ್ವಾಲಿಟಿ ಮೊಟ್ಟೆ ಕೊಡಬೇಕು, ಒಳ್ಳೆ ಕ್ವಾಲಿಟಿ ಆಹಾರ ಕೊಡ್ಬೇಕಂತ ಹೇಳ್ತೀವಿ.
ನಿಮ್ಮ ಹೆಸರು ಹೇಳಿ.
ಶ್ರೀದೇವಿ ಅಚ್ಚೂಡೆ, ಜಿಲ್ಲಾ ಕಾರ್ಯಾಧ್ಯಕ್ಷ.
ಈ ಕುರಿತಾಗಿ ಮುಖಂಡರಾದ ಆರ್ ಪಿ ರಾಜ್, ಸಮಿತಿಯ ಕಾರ್ಯಾಧ್ಯಕ್ಷರಾದ ಶ್ರೀದೇವಿ ಚೂಡೆ, ಯೂನಿಯನ್ ತಾಲೂಕಾಧ್ಯಕ್ಷರಾದ ಶಕುಂತಲಾ ಸೋ ಮಾತನಾಡಿದರು. Rohan Manohar, C nine Kannada, Bidar.